ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ವೆರಿ ಇಂಪಾರ್ಟೆಂಟ್ಲಿ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನು ಒಂದ್ಸಲ ಓಪನ್ ಮಾಡಿ. TET ಎಕ್ಸಾಮ್ಗೆ ಬೇಕಾದಂತ ಒಂದು ಲಿಂಕ್ಸ್ ಇದೆ, ವಾಟ್ಸ್ಆಪ್ ಲಿಂಕು, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಹಾಗೇನೆ TET, GPT ಮತ್ತು HSTR exam ಬಗ್ಗೆ ಕಾಲ ಕಾಲಕ್ಕೆ ಮಾಹಿತಿನ ನಾವಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಅದು ಕೂಡ ಒಂದು Telegram channel link ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಹಾಗೇನೆ ಈ ಹಿಂದೆ ನಡೆದಿರ್ತಕ್ಕಂಥ exams, for example TET exams ಆಗಿರ್ಬೋದು, ಮತ್ತೆ HSTR exams ಆಗಿರ್ಬೋದು, ಹಳೆಯ ಕ್ವಶನ್ ಪೇಪರ್ಸ್ ಅನ್ನ ಬಿಡಿಸಿರ್ತಕ್ಕಂಥ ವಿಡಿಯೋಗಳ ಲಿಂಕ್ಸ್ ಅನ್ನ ಕೂಡ ನಿಮಗೆ ಕೊಟ್ಟಿದ್ದೀನಿ. ನೀವು ಅಲ್ಲಿ ಕ್ಲಿಕ್ ಮಾಡಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ವಾಚ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೇನೆ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಚಾರಕ್ಕೆ ಬರೋಣ ಈಗ Teacher recruitment ಸಂಬಂಧಪಟ್ಟ ಹಾಗೆ ಲೇಟೆಸ್ಟ್ ಆಗಿ ಎಜುಕೇಶನ್ minister ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳಿದ್ದಾರೆ ಅಂತ let's begin. ಸುಮಾರು 16,500 ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನಾವು ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ ಅಂತ ಮಾತನ್ನ ಅವರೇ ಹೇಳಿದ್ದಾರೆ ಈಗ. ಸೊ ಎಲ್ಲಿ ಹೇಳಿದ್ದಾರೆ, ಇನ್ನು ಯಾವೆಲ್ಲ ವಿಷಯಗಳ ಬಗ್ಗೆ ಅವ್ರು ಚರ್ಚೆ ಮಾಡಿದ್ರೆ ಎಲ್ಲವನ್ನ ನೋಡೋಣ ಈಗ ಒಂದ್ ಕಡೆಯಿಂದ. ನೋಡಿ, ಇಲ್ಲಿ ಬಾಗಲಕೋಟೆಯಲ್ಲಿ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ಈ ಶಿಕ್ಷಣ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ಅಂತ ಮಾಡ್ತಾರೆ ಅವರು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ. ಆ ಒಂದು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ ಅವರು. ಮಾತಾಡ್ಲಿಕ್ಕೆ ಆರಂಭ ಮಾಡಿದಾಗ ಅದರಲ್ಲಿ ಬಹಳ ವಿಶೇಷವಾಗಿ ಅವ್ರು ಹೇಳ್ತಾರೆ, ಇಡೀ ಸ್ಟೇಟ್ ಅಲ್ಲಿ ಈಗ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಸುಮಾರು 16,500 ಶಿಕ್ಷಕರ ನೇಮಕಾತಿಯನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾಕೆ ಸ್ಟಿಲ್ ನೋಟಿಫಿಕೇಶನ್ ಆಗಿಲ್ಲ ಅನ್ಲಿಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ಹಲವಾರು ಬಾರಿ ಒಂದಷ್ಟು ಇನ್ಫಾರ್ಮೇಶನ್ ಇಟ್ಕೊಂಡು ನಿಮಗೆ ಒಂದಷ್ಟು ದಾಖಲೆ ಇಟ್ಕೊಂಡು ನಿಮ್ಗೆಲ್ಲ ಹೇಳಿದೀನಿ. ಸೊ internal reservations ಆ ಒಂದು ಸಮೀಕ್ಷೆಯ ವರದಿ ಏನೆಲ್ಲ ಆಗಿತ್ತು, ಯಾಕೆ ಎಕ್ಸ್ಟೆಂಡ್ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಾಗಿ ನಿನ್ನೆ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ವಿಡಿಯೋ ಲಿಸ್ಟ್ ಚೆಕ್ ಮಾಡಿ. ಸೊ ನೀವಲ್ಲಿ ನೋಡ್ಕೊಂಡು ಆಕ್ಚುಯಲ್ ರೀಸನ್ ಯಾಕೆ ಇದು ಮುಂದೆ ಹೋಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾಕೆ ಅದನ್ನೆಲ್ಲ ಹೇಳ್ತೀವಿ ಅಂದ್ರೆ, ಸೊ ಅವ್ರು ಏನ್ ಹೇಳ್ತಾ ಇದಾರೆ, internal reservations ಬಂತು ಅಂತಂದ್ರೆ, ಅದರ ಪೂರ್ಣ ಪ್ರಮಾಣದ ಸಮೀಕ್ಷೆ ವರದಿ ಬಂತು ಅಂತಂದ್ರೆ ಅದರ ಮಾರ್ನಿಂಗ್ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಆ ಒಳ ಮೀಸಲಾತಿಯ ಸಮೀಕ್ಷಾ ವರದಿಗಳು ಎಲ್ಲಿವರೆಗೆ ಬಂದಿದೆ, ಏನೆಲ್ಲ ತಾಂತ್ರಿಕ ದೋಷಗಳಾಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಇವೆಲ್ಲವನ್ನ ನೀವು ನೋಡ್ತಾ ಹೋದ್ರೆ ಸೊ ನೋಟಿಫಿಕೇಶನ್ ಇನ್ನಷ್ಟು ವಿಳಂಬ ಆಗ್ಲಿಕ್ಕೆ ಸಾಧ್ಯ ಇದೆಯೋ ಅಥವಾ ಬೇಗ ಅವೆಲ್ಲವೂ ಕೂಡ ಮುಗಿಲಿಕ್ಕೆ ಸಾಧ್ಯ ಇದೆಯೋ ಅಂತಕ್ಕಂಥದ್ದು ಅದು ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಹಾಗಾಗಿ ಅವೆಲ್ಲವನ್ನ ಹೇಳೋ ಪ್ರಯತ್ನ ಅಷ್ಟೇ. ಅವರು ಮುಂದುವರೆದಂತೆ ಹೇಳ್ತಾರೆ, ಆದರ್ಶ ಶಾಲೆಗಳಲ್ಲಿ ಈ ವರ್ಷದಿಂದಲೇ PUC ಕಾಲೇಜನ್ನು ಆರಂಭ ಮಾಡಿ ನಾವು ಅಪ್ರೂವಲ್ ಪಾಸ್ ಮಾಡಿದೀವಿ. ಹಾಗೇನೆ ಶಾಲೆಗಳ ಮೂಲಭೂತ ಸೌಲಭ್ಯ ಒದಗಿಸಲು ಆದ್ಯತೆಯನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನೂ ಹಲವಾರು ವಿಷಯಗಳಿದೆ ಚರ್ಚೆ ಮಾಡಿದ್ದು, ಬಟ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗಿ ಏನ್ ಡಿಸ್ಕಸ್ ಮಾಡಿದ್ರು, so that is very important. ಹಾಗಾಗಿ ಸೊ ಅದನ್ನಷ್ಟೇ ಹೇಳಲಿಕ್ಕೆ ಇಲ್ಲಿ ನಾನು ಇಷ್ಟಪಡ್ತೀನಿ. ನಾನು ನೋಡಿ ಇಲ್ಲಿ ಹೇಳಿದಾರೆ, ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಹುದ್ದೆಗಳ ಭರ್ತಿಗೆ ಕ್ರಮವನ್ನು ಕೈಗೊಳ್ಳುವುದರ ಜೊತೆಗೆ ಅನೇಕ ಮಹತ್ವದ ಬದಲಾವಣೆಗಳ ಕುರಿತು ಸಮಾಲೋಚನೆಯನ್ನು ನಡೆಸಲಾಯಿತು ಅಂತ ಹೇಳಿದ್ದಾರೆ. ಇದು ಜಿಲ್ಲಾ ಪಂಚಾಯತ್ನ ಸಭಾಭವನದಲ್ಲಿ ಶಿಕ್ಷಣ ಇಲಾಖೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೂ ಕೂಡ ಮಾತಾಡಿದ್ದು. ಸೊ ಎಲ್ಲಾ ಕಡೆಗೆ ವೈರಲ್ ಆಗ್ತಾ ಇದೆ, ಎಲ್ಲವೂ ಕೂಡ ಅಪ್ಡೇಟ್ಸ್ ಬರ್ತಾ ಇದೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, I think ಒಂದು ಆಕ್ಚುಯಲ್ ಒಂದು ಡೇಟ್ ಆದ್ರೂ ಹೇಳ್ಬೇಕಲ್ಲ ಅವರು. ಸೊ ಇಂಥ ತಿಂಗಳಲ್ಲಿ ಇಂಥ ಡೇಟಲ್ಲಿ ನೋಟಿಫಿಕೇಶನ್ ಮಾಡಲಿಕ್ಕೆ ನಾವು ರೆಡಿ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರೆ I think ಒಂದು ಬಿಲೀವ್ ಮಾಡಬಹುದು. ಬಟ್ ಯಾಕೆ ಇವೆಲ್ಲವನ್ನ ಅವರು ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ, The reason behind only internal reservation data. ಆ ಒಳ ಮೀಸಲಾತಿಯ ಸಮೀಕ್ಷೆ ಅಂತಕ್ಕಂಥದ್ದು ಈಗ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಅವರು 16,500 ಶಿಕ್ಷಕರ ನೇಮಕಾತಿಯನ್ನ ಮಾಡ್ತೀವಿ ಮಾಡ್ತೀವಿ ಅಂತ ಎಲ್ಲೇ ಹೋದ್ರು ಹೇಳ್ತಾ ಇದಾರೆ. ಸೊ ಈಗೆಲ್ಲ ಹೇಳ್ತಾ ಇದಾರೆ ಅಂದ್ರೆ ಖಂಡಿತವಾಗ್ಲೂ ನೋಟಿಫಿಕೇಶನ್ ಅದಾಗೆ ಆಗುತ್ತೆ. ಬಟ್ ಈ ರಿಸರ್ವೇಶನ್ಸ್ ಕಾನ್ಸೆಪ್ಟ್ ಏನಿದೆ, ಇದು ಒಳ ಮೀಸಲಾತಿ ಸಮೀಕ್ಷೆಯ ವರದಿಗಳು, ಇದು ಸಾಧ್ಯವಾದಷ್ಟು ಬೇಗ ಮಾಡಬೇಕು. ಯಾಕೆಂದ್ರೆ ಅಂದ್ರೆ ಅವರೇ ಅರ್ಥ ಮಾಡ್ಕೊಳ್ಬೇಕು. That is very important. ಅವ್ರುಗಳಿಗೆ ಅರ್ಥ ಆಗಲಿಲ್ಲ ಅಂದ್ರೆ ಇನ್ನಷ್ಟು ಅಧಿಸೂಚನೆಗಳು ಹಲವಾರು ಇಲಾಖೆಗಳಲ್ಲಿ ಅದು ಮುಂದೆ ಹೋಗ್ತಾ ಹೋಗ್ತಾ ಹೋಗುತ್ತೆ. ಸೊ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಆಟ ಆಡೋದು ಬೇಡ. ಮತ್ತೆ ತುಂಬಾ ಜನ ಶಿಕ್ಷಕರಾಗಬೇಕು ಅಂತಕ್ಕಂಥ ಒಂದು ಅಭ್ಯರ್ಥಿಗಳು ಅಂತ ಯಾರಿದ್ದಾರೆ, ಟೀಚರ್ ಆಸ್ಪಿರೆಂಟ್ಸ್, ಅವರ ಒಂದು ಆಸೆಗೆ ಡಿಸಪಾಯಿಂಟ್ ಮಾಡೋದು ಬೇಡ. ಇವೆಲ್ಲವನ್ನ ಅರ್ಥಕೊಂಡು ಸಾಧ್ಯವಾದಷ್ಟು ಬೇಗ ಇದೊಂದು ಸಮೀಕ್ಷೆಯನ್ನ ಪೂರ್ಣ ಪ್ರಮಾಣದಲ್ಲಿ ಅವರು ಮುಗಿಸಿದ್ದೇ ಆದ್ರೆ so immediate teacher recruitment notification ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ I think ಹೇಳ್ಬೋದು. ಕೆಲವೊಂದು ರೀಸನ್ಸ್ ಇಂದಾಗಿ ನಿಮ್ಗೆಲ್ಲ ಈಗಾಗಲೇ ಹೇಳಿದೀನಿ ಯಾಕೆ ಈ ಒಳ ಮೀಸಲಾತಿ ಸಮೀಕ್ಷಾ ವರದಿಗಳು ಮತ್ತೊಂದಷ್ಟು ದಿನ 10 ಡೇಸ್ 15 ಡೇಸ್ ಹಿಂಗೆಲ್ಲ ಮುಂದೆ ಹೋಗ್ತಿದೆ ಹಾಗೆ ಹೀಗೆ ಅಂತ. ನಿನ್ನೆ ಒಬ್ರು ಹೇಳಿದ್ರು ಅದು 22ನೇ ತಾರೀಕುವರೆಗೂ ಮುಂದೆ ಹೋಗಿದೆ ಅಂತ ಅಂದ್ಬಿಟ್ಟು ನಿನ್ನೆ ಒಂದು ವಿಡಿಯೋ ಮಾಡಿದಾಗ. ಸೊ ಮೊನ್ನೆ ಕನ್ನಡ ಪ್ರಭದಲ್ಲಿ ನೀಟಾಗಿ ಇದನ್ನ ವರದಿಯನ್ನ ಮಾಡಿದ್ದಾರೆ ನೀಟಾಗಿ ಅಂಕಿಅಂಶಗಳ ಸಮೇತವಾಗಿ. ಯಾಕಂದ್ರೆ ನಾವು ಡೈಲಿ ಎಲ್ಲ ಪೇಪರ್ಸ್ ಮತ್ತೆ ಎಲ್ಲೆಲ್ಲಿ ವೆಬ್ಸೈಟ್ಸ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಥೆಂಟಿಕೇಟ್ ನ್ಯೂಸ್ ಬರ್ತಾ ಇದೆ, ನಾವು ಎಲ್ಲವನ್ನು ನೋಡ್ಬಿಟ್ಟೇನೆ ನಿಮ್ಗೆ ಅವೆಲ್ಲ ದಾಖಲೆ ಇಟ್ಕೊಂಡೇನೆ ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋದು. ಸುಮ್ಮನೆ ಬ್ಲೈಂಡ್ ಆಗಿ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಅವೆಲ್ಲ ದಾಖಲೆ ಇಟ್ಕೊಂಡೇನೆ ಮ್ಯಾಕ್ಸಿಮಮ್ ಸೊ ವಿಡಿಯೋವನ್ನು ಮಾಡಿ ನಿಮಗೆ ಅದನ್ನ ತಲುಪಿಸ್ತಕ್ಕಂಥ ಪ್ರಯತ್ನ ನಾನು ಮಾಡುವಂಥದ್ದು. ಹಾಗಾಗಿ ಸೊ ಎಲ್ಲಿವರೆಗೂ ಅಥವಾ ಎಷ್ಟು ಬೇಗ ಈ ಒಂದು ಒಳ ಮೀಸಲಾತಿಯ ಸಮೀಕ್ಷೆಯು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗುತ್ತೋ ಅಷ್ಟು ಬೇಗ ಅಧಿಸೂಚನೆಗಳಾಗ್ಲಿಕ್ಕೂ ಕೂಡ ಒಂದು ಸಾಧ್ಯ ಆಗುತ್ತೆ, ಅದಂತೂ ನಾನು ಹೇಳಬಲ್ಲೆ. ಹಾಗಾಗಿ ಒಂದು ಬ್ರೀಫ್ ಆಗಿತ್ತು. ಸೊ ಎಲ್ಲೇ ಹೋದ್ರು ಎಜುಕೇಶನ್ minister ಬಗ್ಗೆ ಈಗ ಹೇಳ್ತಾನೆ ಇದ್ದಾರೆ, ಮಾಡ್ತೀವಿ ಮಾಡ್ತೀವಿ ಅಂತ. ನೋಡಿ ಇಲ್ಲಿ ಎಲ್ಲವೂ ಸೇರಿ 16,500 ಇಲ್ಲಿ. ಸೊ ಒಂದೇ ಟರ್ಮ್ ನೋಟಿಫಿಕೇಶನ್ ಅಲ್ಲ. ಇದರಲ್ಲಿ ಏನಾಗುತ್ತೆ ನಿಮಗೆ PST post ಬರುತ್ತೆ, GPT post ಇದೆ, ಇಲ್ಲಿ ಅಸಿಸ್ಟೆಂಟ್ ಮಾಸ್ಟರ್ HSTR post ಇದೆ. ನಾನು ಹೇಳಿದಲ್ಲ ನಿಮಗೆ KK ಭಾಗದಲ್ಲಿ ಸುಮಾರು ಅಲ್ಲೇನೆ 5,500 ಇಂದ ಹಿಡಿದು 5,600 ತನಕನೂ ಅಲ್ಲಿ ನೋಟಿಫಿಕೇಶನ್ ಅಲ್ಲಿ ಮಾಡ್ತಾರೆ. ಇನ್ನು ನಮ್ಮ ಈ ಭಾಗಕ್ಕೆ ಒಂದು 5,000 ಮಾಡ್ಬೋದು. ಅದರಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲೂ ಕೂಡ ಒಂದು 4 to 5 years ಇಂದ ಕೆಲವೊಂದು ಹುದ್ದೆಗಳು ಅಲ್ಲಿ ಭರ್ತಿ ಆಗಿಲ್ಲ, ಅದನ್ನು ಕೂಡ ಮಾಡಲಿಕ್ಕೆ ಅಪ್ರೂವಲ್ ಪಾಸ್ ಆಗಿದೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಇಂದ. ಹಾಗಾಗಿ ಇವೆಲ್ಲವನ್ನು ಕ್ಲಬ್ ಮಾಡಿ ಸುಮಾರು 16,500 Teacher recruitment notification ಮಾಡಲಿಕ್ಕೆ ಅವರು ಸಿದ್ಧತೆಯನ್ನು ನಾವು ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಎಲ್ಲಾ ಕಡೆಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಸೊ let's see, ಸಾಧ್ಯವಾದಷ್ಟು ಬೇಗ ಎಲ್ಲವೂ ಒಳ್ಳೇದಾದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆಯಲ್ಲಿ, ನಮ್ಮ ಆಶಯ ಕೂಡ ಹೌದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.